ಅದ ಕಾರ್ಯ ಮುಗಿಸ್ಕೊಂಡ ಕೈ ಇಟ್ಬಿಡ್ತೇವೆ ತಗೋರಿ, ನಾಳೆ ನಾಡ್ದಾರ.
ಹಾಂ ಹಾಂ ಆತವ್ರು.
ಅಪ್ಪಾಜಿ ಕೊಡೋಣ, 1 ರೂಪಾಯಿ ಕೊಡೋಣ.
ಏ ಎಲ್ಲಿಂದ ತರ್ಬೇಕ್ಲಿ ನಿನಗೆ? ನಂದ ಇಲ್ಲಿ ಹರಿದ ಊರು ಬಾಗ್ಲ ಆಗಾಕತ್ತಿತ್ತು. ನಿಂದ ಒಂದು ತಗ 1 ರೂಪಾಯಿ ಕೊಡು, 2 ರೂಪಾಯಿ ಕೊಡು, 1 ರೂಪಾಯಿ ಕೊಡು, 2 ರೂಪಾಯಿ ಕೊಡು, ನಡೀತೆ.
ಮಾಡ್ತಾನೆ ತಡಿ ಇದಕ್ಕೆ. ನೀವು ಸೌಕಾರ ಹೋಗಿ ಒಂದು ನೀಟ ಇದ್ರ ತಲೆ ಮತ್ತು ಹೊಡೆದ ಎರಡು ಚೀಲ ಮಾಡ್ತಾನೆ ನಾನು.
ರೇಟ್ ಅಲ್ಲೇ ಮನೆಗೆ ಬಂದ್ಬಿಡ್ರ, ಮಾತಾಡೋಂತ್ರಿ.
ಹಾಂ ರೀ, ಎಲ್ಲಾರು ಎಷ್ಟು ಕೊಡ್ತಾರ ಅಷ್ಟೇ ಹಾಕೊಡ್ರಿ, ಏನು ಹೆಚ್ಚು ಕಮ್ಮಿ ಏನು ಬೇಡ ನಮ್ಗೆ.
ಹಾಂ ನೋಡಂತ, ಹೆಚ್ಚು ಕಮ್ಮಿ ಎಲ್ಲಾರು ಹೆಂಗೆ ಕೊಟ್ಟಿರ್ತಾರ ಹಂಗೆ ಕೊಡ್ತಾನೆ.
ಹಾಂ ತೋರಿ, ನಾವು ಹರಿಯೋದ ಅಷ್ಟೇ ರೀ. ಅವನ ಹೋಗಿ ತೊಗೊಂಡೋಗಿ ಕಣಕ್ ಹಾಕೋದು, ತೂರದು ಪಾರದು, ಸೆದಿ ಒಟ್ಟದ, ಅದಕ್ಕೆಲ್ಲ ಸಪ್ರೇಟ್ ರೀ ಮತ್ತೆ.
ಏ ಹಂಗಂದ್ರೆ ಹೆಂಗೆ ಚೆನ್ನವ?
ಹೌದ್ರಿ ಸೌಕಾರ, ಈಗ ಮತ್ತೆ ನಾವು ಎಲ್ಲ ಕಡೆ ಕಿತ್ತಿರೋದ ಹಂಗಾರಿ ಮತ್ತೆ. ಹರಿಯಕಷ್ಟ ರೊಕ್ಕ ರೀ, ಇದು ರೀ ಗುತ್ತಿಗೆ. ಮತ್ತೆ ಏರ ಅದು ಸೆದಿ ಒಟ್ಟದಕ್ಕ, ಶೇಂಗಾ ತಗೊಂಡೋಗಿ ಕಣಕ್ ಹಾಕೋದಕ್ಕ, ಅದಕ್ಕೆಲ್ಲ ಸಪ್ರೇಟ್ ರೀ ಮತ್ತೆ.
ಏ ಭಾಳ ಆತು ಬಿಡುವ, ಗುತ್ತಿಗ್ಯಾಗ ಎಲ್ಲ ಮಾಡಿಬಿಡ್ತಿದ್ರು. ಅವ್ನು ಒಟ್ಟು ಶೇಂಗಾ ಹರಿದು ಹರಿದ ಹರಿತಿದ್ರ ಒಟ್ಟು ಮಿಷನ್ಗೆ ಹಾಕೋದಾದ್ರೆ ಮಿಷನ್ಗೆ ಹಾಕ್ತಿದ್ರು.
ಇಲ್ಲ ಇಲ್ರಿ, ಕೇಳ ಶೇಂಗಾ ಕೇಳಕ ಅದು ಗುತ್ತಿಗೆ ಬೇರೆ, ಹರಿಯದಕ್ಕ ಅದಕ್ಕ ಗುತ್ತಿಗೆ ಬೇರೆ, ಎಲ್ಲದಕ್ಕೂ ಬೇರೆ ಬೇರೆ ರೀ.
ಏ ನೋಡಂತ ಬರೋ ಮಾ, ಬರ್ರಿ ಮನೆ ಕಡೆ ಬರ್ರಿ.
ಆಯ್ತು ಬರ್ರಿ, ನಿಮಗ ಇದು ಅನ್ಸಿದ್ರ ಕೊಡ್ರಿ ಗುತ್ತಿಗೆ, ಇಲ್ಲ ಅಂದ್ರೆ ಇಲ್ಲ. ಮತ್ತೆ ಬೇರೆದವ್ರನ್ನ ನೋಡ್ಕೊರಿ, ಜಾಗ ಮಂದಿ ಅದಾರ ಊರಾಗ. ಅವ್ರೇನ ನಮ್ಮಂಗ ಸ್ವಚ್ಛ ಪಚ್ಚ ಮಾಡಾರಲ್ಲ ಏನಲ್ಲ, ಅಲ್ಲಿದೆಲ್ಲ ಇಟ್ಟು ಇಲ್ಲಿದೆಲ್ಲ ಇಟ್ಟು ನಡಿ ಮುಗಿಸಿ ತೊಗೊಂಡು ಹೋಗ್ಬಿಡ್ತಾರ ಗುತ್ತಿಗೆನ.
ಅದಕ್ಕೆ ಕೇಳಕ್ಕೆ ಬಂದೆ ಅವ ಬರ್ರಿ ಅಂತಂದು, ನೀ ನೋಡಿದ್ರೆ ಹಿಂಗಂತೀವ. ನೋಡಂತ.
ನೋಡೋದೇನಿಲ್ರಿ ಸೌಕಾರ, ಇರೋದ ಹೇಳಿದೆ ರೀ ನಾನು ಹಿಂಗ ಹಿಂಗ. ಮತ್ತೆಲ್ಲ ಹೊಲ್ದಾಗ ಹಿಂಗ ಮಾಡ್ಯಾರಿ ನಾವು.
ಹಾಂ ಹಾಂ ಆಯ್ತು, ನೋಡಂತ ತಗೋ, ಬರ್ರಿ ಆ ಕಡೆ ಮನೆ ಕಡೆನೇ ಬರ್ರಿ ಸಂಜೆ ಮುಂದೆ.
ಹಾಂ ಹಾಂ ರೀ, ಅದೊಂದಿಟ್ಟ ಕಾರ್ಯ ಮುಗಿಸ್ತೇವಿ, ಮುಗಿಸಿ ಕೈ ಇಡ್ತೇವೆ ತೋರಿ ಹೊಲಕ್ಕೆ.
ಹಾಂ ಹಾಂ ಆಯ್ತು. ಏನೇ ಶಂಕರ ಸುಮ್ಮನೆ ನಿಂತಲ್ಲಿ? ಒಬ್ಬ ಸೌಕರ ನನ್ನ ಬಾಯಿಗೆ ಬರ್ಸಿಲ್ಲ, ಮತ್ತು ಸುಮ್ಮನೆ ನಿಂತೀವಂತ. ಹಾಂ ಕಡದ ಹೆಡ್ಗಿನ ತುಂಬ್ತಿದ್ಲ ನಮ್ಮ ಚೇನ್ ಏನಾರು ಗೊತ್ತಾಗಿತ್ತಂದ್ರೆ. ಏನೇ ಗುಣ್ಗುಡ್ತಿಯಲ್ಲ ಶಂಕರ? ಏನೇ ಎಮ್ಮೆ ಮೇಸಕ್ಕೆ ಹೋಗಿಲ್ಲ? ಏ ಹೋಗಿ ಬಂದೆ ರೀ ಸೌಕರ, ಇದ ಬಂದೆ ನೋಡ್ರಿ, ನೀವು ಬಂದು ನಿಂತೀರಿ. ಹೌದನೇ? ಹಾಂ ಹಾಂ ಆತೋರ ಚೆನ್ನವ, ಆತೋ ಬರ್ತಂತೋ.
ಹಾಂ ಹಾಂ ರೀ ಸೌಕಾರ. ಹಾಂ, ಆ ಹುಡುಗಗ ಏನು ನಿಂದು ಏನು ನಿಂತಿಂಡಿ? ಆ ಹುಡುಗ 1 ರೂಪಾಯಿ ಕೇಳಿದ್ರೆ ಎಷ್ಟು ನಾಟಕ ಮಾಡ್ತಿದಿ, ಎಷ್ಟು ಪಾಲ್ಸಿ ಮಾಡ್ತಿದಿ? ಆ ಬಂದ ಸೌಕಾರ ನಿಂತಾನ, ಅತ್ತಾಗೊಂಬಕ್ಕಿದಿ ತಗೊಂಬರ್ತಿದಿ, ಅತ್ತಾಗೊಂಬಕ್ಕಿದಿ ತಗೊಂಡ್ ಬರ್ತಿದಿ. ಕಾ ಏನಾಗೈತಿ ನಿನಗೆ?
ಹೋಗೋ ಮಾರ್ಯ, ಮತ್ತು ನನಗೆ ತೊಂತ ನೋಡಿ ಯಾರ್ಗೈನ.
ಆ ಹುಡುಗ ಹಂಗ ಹೊಡ್ಯಾಕ ಹೋಗ್ತಾನ ಹಂಗ ಏರ್ಯಾಡಿ. ಅಲ್ಲ ಇವ ನೋಡ, ಆಗಲೇ ಎಂತ ಪಟ ಗುದ್ದಿದ ಬಂದ ಅಪ್ಪಾಜಿ. ಹಾ, ಎಂತ ರಮ್ಮನ ಗುದ್ದುತ್ತ ಇವ, ಅತ್ತಾಗೊಂಬಕತಿ ತಗೊಂಬರ್ತತಿ, ಅತ್ತಾಗೊಂಬಕತಿ ತಗೊಂಬರ್ತತಿ. ಈಗ ಏನಾಗೈತಿ ನಿನಗೆ?
ಹಾಂ, ಏ ಏನಿಲ್ಲ ಏನಿಲ್ಲ, ನೀನ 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 ಏನಿಲ್ಲ.
ಏನಿಲ್ಲ, ಏನಾರ ಐತಂತಂದ್ರೆ ಗೊತ್ತಾಗ್ಬೇಕ ನೀನು. ಮತ್ತೆ ಕಳದ ಹೆಡಗಿನ ತುಂಬ್ತಲ್ಲ ನಾನಂತೆ.
ಹೋಗೋ ಮಾರಾಯ, ಅಯ್ಯೋ ಅಯ್ಯೋ ಮಾರಾಯ, ತುಂಬ ಅಂತೀನಿ ನಡಿಯೋಪ್ಪ, ನಡಿ ಒಂದು ಈಟ ಚಾ ಮಾಡಿ ನಡಿ.
ಹಾ ಹಾ, ಮಾಡ್ತಾನೆ ಮಾಡ್ತಾನೆ. ಕೊಡ ಹಂಗ 1 ರೂಪಾಯಿ ಕೊಡ ಚಿನ್ನೆಗೆ.
ಎಲ್ಲದವಲೇ ಚೆನ್ನಿ, ನನ್ನ ಹತ್ರ ಎಲ್ಲದವ? ನೀನು ಹೊಸ ಹಾಲಿನ ರೊಕ್ಕನ ನೀನೇ ಇಟ್ಕೊಂತೀನಿ, ಮಾತ ಚಿನ್ನೆ ರೊಕ್ಕ ಕೊಡಂತೆ.
ಕೊಡವೆ 1 ರೂಪಾಯಿ ಕೊಡವೆ. ಏ ಎದಕ್ಕಿಲ್ಲ ನಿನಗೆ 1 ರೂಪಾಯಿ? ನಡಿ ತಿಂದು ಒಳಗೆ ಬೀಳ್ ನಡಿಯಲ್ಲಿ ಹಾಕಂತಿ ಇವಂಗ ರೊಕ್ಕ. ಕೊಡವೆ 1 ರೂಪಾಯಿ ಅಷ್ಟ ಕೊಡ, ಕೊಡವೆ 1 ರೂಪಾಯಿ ಅಷ್ಟ ಕೊಡ, ಹಂಗ ಕೊಡವೆ ಮಾವ ಕೊಡವೆ ಮಾಡ್ತಾನೆ. ಏಯ್ ಹಿಣ್ಣ ಪರ್ಸಿದ್ದಂಗ ನೋಡ ನೀನು ಚಿನ್ನ. ನಡೀತು. ಏಯ್ ತಡೀಲ, ಏಯ್ ಚಿನ್ನ ತಗೊಂಡು ಓಡೇ ಹೋತ್ ನೋಡ ಇವ. ಇದ್ರ ಕೈಯಾಗ 1 ರೂಪಾಯಿನ ನಿಲ್ಲಂಗಿಲ್ಲ ಅನಿಸ್ತತೆ ಇವ. ರೊಕ್ಕ ನೋಡತ್ತೆ ಹಿಡ್ಕೊಂಡು ಹಂಗ ಓಡೋದ ಓಡೋದ ಅಂಗಡಿಗೆ ನೋಡ್ತೀಯ? ಇದ್ರ ಕೈಯಾಗ ಏನು ರೊಕ್ಕ ಉಳಿಬೇಕ? ಇದು ಅವರಪ್ಪ ನಂಗ ಕತ್ರಗೈ ಐತೆ ಏನ?
ಏನೇ ನಾನೇ ಕತ್ರಗಯ್ಯ? ನಾನು ಯಾಕೆ ಕತ್ರಗಯ್ಯ? ನೋಡಿ ನಾನು ಹಂಗೆ ಕೈ ರಾಜಯೋಗ ರಾಜಯೋಗ ಐತೆ ನನಗೆ.
ಏನ ನಿನಗ ರಾಜಿ ಹೋಗಣ? ಮಾರಿ ನೋಡ್ಕೊ ಮಾರಿ, ರಾಜೋಗ ಐತೆ ಅಂತ ರಾಜೋಗ.
ಹಂಗ್ಯಾಕೆ ಮಾಡ್ತಿಲ್ಲ ಚೆನ್ನಿ? ಏ ನೀನು ನೀನು ನನ್ನಷ್ಟು ಇದು ಮಾಡಬೇಡ. ಅಂಡರ್ ಅಂಡರ್ ಎಸ್ಟಿಮೇಟ ಎಸ್ಟಿಮೇಟ ಅಂತಾರಲ್ಲ ಅದು, ಹಾಂ ಅದನ್ನು ಮಾಡಬೇಡ ನೋಡು. ಮತ್ತೆ ನಾನು ಅಂತ ಹಂಗೆ ಅಗರ್ಭ ಅಗರ್ಭ ಶ್ರೀಮಂತ ಆಗಿ ತೋರ್ಸೇ ಬಿಡ್ತಾನೆ ಮತ್ತೆ.
ಏ ನೀನೇ ಗರ್ಭ ಶ್ರೀಮಂತಕ್ಕೆ. ಅಯ್ಯಯ್ಯಯ್ಯಪ್ಪ ಹೋಗಪ್ಪ ಹೋಗ ಹೋಗ ತಿನ್ನು ಹೋಗ. ಅದನ್ನಿಷ್ಟ ಆತನ ಎಮ್ಮಿ ಮೇಯ್ಸ್ಕೊಂಡ್ ಬಂದಿನ ತಿಂದು ಮುಖ ನೋಡಿ. ಶ್ರೀಮಂತ ಅಕ್ಕನ ಶ್ರೀಮಂತ.
ಏ ನಾನು ಏನೇ ಅನ್ಕೊಂಡಿಲ್ಲ ಚೆನ್ನಿ, ನೀನು ಈ ಒನ್ ಆ್ಯಂಡ್ ಓನ್ಲಿ ಶಂಕರಣ್ಣ ಮನಸ್ಸು ಮಾಡಿದ ಮುಗೀತು ಕತೆ.
ಹಾ ಹಾ ಮಾಡಂತಿತ್ತ ಮನಸ್ಸು ಮನಸ್ಸು ಮಾಡ ನೋಡೋಣ.
ಅಗೋ ನೋನು ಇದೊಂದು ಹೆಣ್ಣೆ, ನಾ ಏನು ಹೇಳಿದ್ರೆ ಎಲ್ಲ ಬರೀ ಉಲ್ಟಾ ಪಲ್ಟಿನ ಹೇಳ್ತೈತಿ. ಬರೋ ಮರೆಯ ಬಾರ, ಚಾ ಮಾಡ್ಕೊಡ್ಬೋ ಒಂದು ಈಟ.
ಹಾ ಹಾ ಬರ್ತಾನೆ ನಡಿ.
ಹತ್ಲ ಎಲ್ಲ ಗೊರಕ್ರ ಮನೆಗೆ ಇಟ್ಟು ಬಂದಿರ್ನ?
ಹಾ ಅಲ್ಲೇ ಅದ ಓಸು.
ಎಷ್ಟು ಅಷ್ಟ್ರು ತೊಗೊಂಡ್ರು ಒಂದೊಂದು ಒಂದೊಂದು?
ನಾನು ಸರೋಜಕ್ಕ, ಈಕಿ ಕರೆಮರಿ ದ್ಯಾಮಿ, ಈಕಿ ಜುಟ್ಲ ಇಂದ್ರಮ್ಮ, ಮತ್ತೆ ಯಾರು ಈಕಿ ಜಯಕ್ಕ, ಜಗಳಗಂಟಿ ಜಯಕ್ಕ, ಈಕಿ ಗೌರಕ್ಕ, 6 ಮಂದಿ. ಅಷ್ಟು 6 ಮಂದಿ 6 ಪತ್ಲ 6 ಒಂದೇ ಸರಿ ತೊಗೊಂಡ್ವಲ್ಲ, ಎಷ್ಟೆಷ್ಟ ರೂಪಾಯಿ ಬಿಟ್ಟಪ್ಪ. ಈಕಿ ಗೌರಕ್ಕನ ಲೆಕ್ಕ ಮಾಡಿಲ್ಲ.
ಹೌದನ? ಹ್ಞೂ ಹ್ಞೂ, ಚಲೋ ಅದಾವನ ಸೀರೆ?
ಚಲೋ ಅದವ, ಮಸ್ತ್ ಅದ ಸೀರೆ.
ರೊಕ್ಕ ಎಷ್ಟು ಅವಕ್ಕ?
ಒಂದೊಂದಕ್ಕೆ 700 ರೂಪಾಯಿ ಬಿದ್ದಂಗ ಆದವನ.
700 ರೂಪಾಯ? ಹಗ್ಗ ನೀನು ಅವನು ನಿನಗೆ ಏನೋ 101 ರೂಪಾಯಿ ಮಾಡಿದ್ರೆ ರೊಕ್ಕಿತ್ತು. ಸುಮ್ಮನೆ 700 ರೂಪಾಯಿ ಪತ್ಲ ತಂದಿದಿ.
ಜಿಪನ್ ಚಾಟಿ ಜಿಪನ್ ಚಾಟಿ 101 ರೂಪಾಯಿ ಮಾಡ್ತಾನಂತ. ಎಲ್ಲಾರು ಎಲ್ಲ ಚುಲ್ ಚುಲ ಪತ್ಲ ತೊಗೊಂಡಾರ, ಇವ 101 ರೂಪಾಯಿ ಮಾಡವ ಇವ. ನಾಳೆ ನಮ್ಮ ಚಿನ್ನಾಗ ಅವ್ರು ಮಾಡಂಗಿಲ್ಲ.
ಏನ್ಲೇ ನೀನೇ ಚನ್ನಿ ನಕಲಿ ಮಾಡ್ತೀಯನ್ಲೇ? ನಮ್ಮ ಚಿನ್ನ ಏನು ಹೆಣ್ಮಗಳ ದೊಡ್ಡಕ್ಕೆ ಹಾಕ.
ದೊಡ್ಡಕ್ಕಿ ಆಗಕಲ್ಲ, ನಿನ್ನ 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 ಮುಳಿ ಮದುವೆಗೆ ಮದುವೆಗೆ ಮಾಡ್ತಾರ ಯಾರು?
ಹೋಗ್ಗೋ ಇದು ಮಂಜಾಣ ಹುಲಿ ಮದ್ವೆಗೆ ಹೊಂಟ. ಮದ್ವೆ ತನ ಇರೋರು ಯಾರು, ಸಾಯರ್ ಯಾರು?
ಹಾ, ಬರೇ ಇದನ್ನ ಮಾತಾಡ.
ಏನಪ್ಪ ಒಟ್ಟು 700 ರೂಪಾಯಿ ಅಂತ ಇಟ್ಟು ಬಂದು ಒಂದು 50 ರೂಪಾಯಿ ಇರ್ಕೊಂಡೆ ಚೆನ್ನಿ.
ಅದಕ್ಕ
ಕಡಲೆ ಕೊಡ ಒಂದು ಈಟ ಕೊಡ. ಹಾಯ್ ಕೊಡ, 50 ರೂಪಾಯಿ ಕೊಡ. ಹಂಗ್ಯಾಕೆ ಮಾಡ್ತಿ?
50 ರೂಪಾಯಿನೂ ಇಲ್ಲ, 5 ರೂಪಾಯಿನೂ ಇಲ್ಲ, 1 ರೂಪಾಯಿನೂ ಇಲ್ಲ. ನಡಿ ಸರಳ ಒಳಗ ರೊಟ್ಟಿ ತಿಂದು ಮಕ್ಕಳು ನಡಿ. 50 ರೂಪಾಯಿ ಅಂತೀವಿ, 50 ರೂಪಾಯಿ. ಮತ್ತೆ ಅದಕ್ಕ ಹಿಗ್ಗಿ ಬರಾಕ ಹಿಗ್ಗಿ ಆ ಗಟಾರ್ ದಂಡಿ ಈ ಗಟಾರ್ ದಂಡಿ ಮಕ್ಕೊಳಕ ನಡಿ, ತಿಂದು ಬೀಳ್ ನಡಿ. ಅಲ್ಲಿ ರೊಟ್ಟಿ ಮಾಡೀನಿ. 50 ರೂಪಾಯಿ ಅಂತ 50 ರೂಪಾಯಿ.
ಕೊಡನೆ ಚೆನ್ನಿ, ಚೆನ್ನು ಡಾರ್ಲಿಂಗ ಕೊಡ.
ಚೆನ್ನ ಡಾರ್ಲಿಂಗ, ಆ ಡಾರ್ಲಿಂಗ್ ಅಂದ್ರು ಇಲ್ಲ, ಪೀರ್ಲಿಂಗ್ ಅಂದ್ರು ಇಲ್ಲ. ನಡಿ, 50 ರೂಪಾಯಿನೂ ಕೊಡಂಗಿಲ್ಲ. ನಡಿ, ಊಟ ಮಾಡಿ ಮಕ್ಕಳು ನಡಿ ಒಂದ್ 2 ತಾಸು.
50 ರೂಪಾಯಿ ಕೊಡೋಕೆ ಹೆಂಗೆ ಮಾಡ್ತಾವ ನೋಡಿ. ನಂದ ಎಮ್ಮಿಗೊಂಡು ಹಾಲು ಹಿಂಡಿದ್ವು ಗಿಣ್ಣಿ ಏನೇನೇ ಡೈರಿಗೆ ಹಾಕಿ ಅವನ ರೊಕ್ಕ ಇಟ್ಕೊಂಡು ನನ್ನ ರೊಕ್ಕನೂ ನನಗೆ ಕೊಡಂಗಿಲ್ಲ ಅಂತ ಯಾನೇ ಚನ್ನಿ.
ನಿನ್ ರೊಕ್ಕನ ಮತ್ ನಾನು ನಾ ಯಾರ?
ಹಾಯ್, ನೀ ಯಾರಂದ್ರೆ ನಾನು ఏంತಿ ನೀನೇ?
ಮತ್ತೆ ನೀನ್ ಹೆಂತಂದ್ರ ನಿನ್ ರೊಕ್ಕ ನನ್ನ ರೊಕ್ಕನ ಹೌದಲ್ಲ? ನಡಿ ಆ ಮೂಳ ನಡಿ, 50 ರೂಪಾಯಿ ಅಂತೀವಂಗ.
ಕೊಡಲೆ, ಹಂಗೆ ಯಾಕೆ ಮಾಡ್ತೀವಿ ಚನ್ನಿ?
ಬ್ಯಾಡ್ರಿ, ನನ್ನ ಮಾತು ಕೇಳ್ರಿ. ಇಷ್ಟು ದಿನ ಬಿಟ್ಟಿರಿ, ಹಂಗ ಆರಾಮಾಗದಿರಿ, ಮತ್ತೆ ಅದಕ್ಕದ ಸುಮ್ಮನೆ ನಡ್ರಿ, ಊಟ ಮಾಡಿ ಮಕ್ಕೊಂಡು ನಡ್ರಿ ಸುಮ್ಮನೆ.
ಆತೋರ ಮರ, ಬಾ ರೊಟ್ಟಿ ಹಚ್ಕೊಡು ಬಾ. ರೊಟ್ಟಿ ಹಚ್ಕೊಟ್ಟು ಒಂದು ಈಟ ಚಾ ಮಾಡೋರಕ್ಕೆ ಚಾ ಕುಡ್ತೀನಿ.
ಹಾ ಹಾ ಅತ್ತ ನಡಿ. ಯಾಕ ಒಳ್ಳೆ ಆ ದೇವ್ರ ಪುಣ್ಯದಿಂದ ಕುಡಿಯೋದು ಬಿಟ್ಟಾನ. ಮತ್ತೆ ಈಗ 50 ರೂಪಾಯಿ ಅಂತ 50 ರೂಪಾಯಿ. ನೋಡಿದ್ರಲ್ರಿ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ.